ಸುಮಾರು ಜನ ಸೇರಿ ಅದ್ದೂರಿಯಿಂದ ಮೆರವಣಿಗೆ ಮಾಡಿಕೊಂಡು ಬಂದು ಜಿಲ್ಲೆಯ ಕಲ್ಯಾಣ ಮಂಟಪದಲ್ಲಿ ಸಮುದಾಯದ ಪರವಾಗಿ ಒಳ್ಳೆಯ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ, ಇದು ಸರ್ಕಾರಿ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು ಬರಬೇಕಾಗಿತ್ತು. ಸಮುದಾಯ ಮುಖಂಡರ ಜೊತೆಗೆ ಎಲ್ಲ ಒಗ್ಗಟ್ಟಾಗಿ ಹೋಗಿ ನಾಲ್ಕೈದು ಸಲ ಹೋಗಿ ಎಲ್ಲ MP ಆಗಿರ್ಬೋದು, MLA ಆಗಿರ್ಬೋದು, ಜಿಲ್ಲಾ ಮಂತ್ರಿ ಆಗಿರ್ಬೋದು, ಎಲ್ರಿಗೂ ಆಹ್ವಾನ ಕೊಟ್ಟಿದ್ದೀವಿ. ನಮ್ಮ ಸಮುದಾಯವನ್ನು ಕಡೆಗಣಿಸಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ನಾವು ಒಂದು ಪಕ್ಷ ಅಂತ ಹೇಳೋದಿಲ್ಲ, ಎಲ್ಲ ನಮ್ಮ ಸಮುದಾಯಗಳು ಅವರ ತಕ್ಕಂತೆ ಅವರ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಇಷ್ಟು ಜನ ಹೋಗಿ ಒತ್ತಾಯಪೂರ್ವಕ ಮಾಡಿ ಕರೆಸಿದ್ವಿ, ಯಾರು ಬರಲಿಲ್ಲ. ಅದೇ ನಾವು ಅತಿ ಏನು ಅದು ನಾವು ಹೇಳ್ಬಾರ್ದು, ಅತಿ ಸಣ್ಣ ಜಾತಿ ಅಂತ ಹೇಳ್ಕೊಂಡು ಬಂದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದ್ರೆ ಬೇರೆ ಬೇರೆ ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಅಂಬೇಡ್ಕರ್ ಜಯಂತಿ ಆಗ್ಬೋದು, ವಾಲ್ಮೀಕಿ ಜಯಂತಿ ಆಗ್ಬೋದು, ಕನಕ ಜಯಂತಿ ಆಗ್ಬೋದು, ಮತ್ತೆ ಇತರೆ ಸುಮಾರು ಜಯಂತಿಗಳು ನಡೀತಾ ಇದ್ದಾವೆ. ಎಲ್ಲದಕ್ಕೂ ಅವ್ರಿಗೆ ಭಯ ಬಿದ್ದು ಅಲ್ಲಿ ಹೋಗ್ತಾರೆ. ನಮ್ಮ ಜನಾಂಗ ಅಂದ್ರೆ ಅವ್ರ ಲೆಕ್ಕಕ್ಕಿಲ್ಲ, ಅವ್ರು ಬಂದಿಲ್ಲ. ಅದು ಮುಂದಿನ ಏನು ಒಂದು ಪರಿಣಾಮ ಅವರೇ ಅನುಭವಿಸ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇವತ್ತು ಒಂದು ಏನು ಎಲ್ಲ ನಮ್ಮ ಮುಖಂಡರ ಸಮ್ಮುಖದಲ್ಲಿ ಎಲ್ಲ ಮುಖಂಡರ ಕೆಲಸ ಮಾಡಿ ಇಷ್ಟೊಂದು ಜನವನ್ನು ಸೇರಿಸಿ ಇಷ್ಟೊಂದು ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸ್ತೀವಿ. ನಾವು ಯಾರದೇ ಒಂದು ಯಾರಿಗೆ ಒಂದು ಏನು ಇದು ನಾವು ಅವರಂತ ಅವರಷ್ಟಿಗೆ ಅವರೇ ವಾಲಂಟಿಯರಾಗಿ ಪಲ್ಲೆಗಳು ಮಾಡ್ಕೊಂಡು ಬಂದಿದ್ದಾರೆ. ಎಲ್ರಿಗೂ ಅವರಿಗೆಲ್ಲ ನಾವೊಂದು ಧನ್ಯವಾದಗಳು ಹೇಳ್ತಾ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ನಡೆಸಿ ಮುಗಿಸ್ತಾ ಇದ್ದೀವಿ.
ಸರ್, ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ.